Welcome back to ಹೊಸ ವಿಡಿಯೋಗೆ. ನಮ್ಮ ಚಾನಲ್ಗೆ ಯಾರ್ಯಾರು ಹೊಸಬ್ರಿದ್ದೀರಾ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿದ್ರೆ ನಮಗೆ ಇನ್ನೂ ಹೆಚ್ಚಿನ ವಿಡಿಯೋ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಬನ್ನಿರಿ, ಆಚೆ ಬಿಡೋಣ, ಪಟ್ಟಗಳು ತೋರಿಸ್ತೀನಿ ಬನ್ನಿರಿ. ನೋಡ್ರಿ, ಪಟ್ಟ ನಿಂತ್ಕೊಳೋದೇ ಇಲ್ಲ, ಹಂಗೋಯ್ತು. ಗುರು ಪಟ್ಟ ಮಾಮೂಲಿ ಅವ್ರಮ್ಮನ ಲೈನಲ್ಲಿ ಬರ್ತೈತೆ. ನಾನು ನೆಕ್ಸ್ಟ್ ಬಂದರೆ ನಮ್ಮ ಮಕ್ಷಿ ಪಟ್ಟಗಳು. ಮರಿನ ಚೆನ್ನಾಗಿ ನೋಡ್ಕೊತೈತೆ ಫ್ರೆಂಡ್ಸ್, ಇದೊಂದು ಖುಷಿ ಖುಷಿ ವಿಚಾರ. ಮಕ್ಷಿ ಜೊತೆ ಮಾತ್ರ ಸೂಪರ್ ಗುರು, ಎರಡು ಮರಿನೂ ನೀಟಾಗಿ ನೋಡ್ಕೊತಾ ಇದೆ. ನೋಡ್ರಿ, ಇವು ಅವೇ ಜೊತೆ ಹಾಕೊಂಡವೆ, ನಾನೇನು ಜೊತೆ ಮಾಡೋಕ್ಕೆ ಹೋಗಿಲ್ಲ. ಇವು ನೋಡ್ರಿ, ಇವೆರಡು ಯಾಕೆ ಇಲ್ಲಿ ಕುಂತವೆ, ಅಲ್ಲಿ ಗೂಡು ಕಟ್ಟವೆ ಫ್ರೆಂಡ್ಸ್. ಕಡ್ಡಿಲಿ ಕಡ್ಡಿ ಎಲ್ಲ ಜೋಡಿಸ್ಕೊಂಡು. ನೋಡ್ರಿ, ಇಷ್ಟೇ ಅಕ್ಕಿ ಇರೋದು. ನಾನು ಒಂದ್ಸಲಿ ಎಲ್ಲ ಅಕ್ಕಿಗಳೆಲ್ಲ ಸೇಲ್ಗೆ ಅಂತ ಹಾಕಿದ್ನಲ್ಲ ಫ್ರೆಂಡ್ಸ್, ಅವರು ಎಲ್ಲ ದೂರ ದೂರದಿಂದ ಫೋನ್ ಮಾಡ್ತಾವ್ರೆ. ನಮ್ಮ ತುಮಕೂರು ಜಿಲ್ಲೆ ಹತ್ರದಲ್ಲಿರೋರು ಮಾತ್ರ ಫೋನ್ ಮಾಡಿ ಫ್ರೆಂಡ್ಸ್. ಅಲ್ಲಿಗೆ ಬಸ್ಗಳು ಇರ್ತವೆ, ನಾವು ಬಸ್ಗೆ ಹಾಕಿದ್ರೆ ನೀವು ಇಸ್ಕೊಳಕ್ಕಾಗಲ್ಲ. ನೀವು ಹೇಳೋ ಜಾಗಕ್ಕೆ ಬಸ್ಗಳು ಬರೋಲ್ಲ ಫ್ರೆಂಡ್ಸ್.
ನೋಡ್ರಿ, ಇನ್ನೊಂದು ಸರಿ ನೋಡ್ಕೊಂಬಿಡ್ರಿ. ನೋಡ್ರಿ, ಕ್ರಾಸಿಂಗ್ ಮಾಡ್ತೇವೆ, ಎರಡು ಗಂಡು ಗಂಡು ಕ್ರಾಸಿಂಗ್ ಮಾಡ್ತೇವೆ. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್, ಬಾಯ್ ಬಾಯ್.